Twinkle, twinkle, little star, how I wonder what you are. Up above the world so high, like a diamond in the sky. Twinkle, twinkle, little star, how I wonder.
Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಇದು ಲಾಸ್ಟ್ ವೀಕು ಗುರುವಾರದ ವ್ಲಾಗು. ನಾನು ಜಾತ್ರೆಯಿಂದ ಬಂದಮೇಲೆ ಯಾವುದೋ ವೀಡಿಯೋಗಳು ಮಾಡಲಿಲ್ಲ, ಏಕೆಂದರೆ ತುಂಬ ಡಸ್ಟ್ ಅಲರ್ಜಿ ಆಯಿತು, ಮತ್ತು ಕೆಮ್ಮಾಯಿತು, ವಾಯ್ಸ್ ಓವರ್ ಕೊಡೋಕ್ಕಾಗ್ತಿರ್ಲಿಲ್ಲ, ಮತ್ತು ಹುಷಾರಿಲ್ಲದಿರೋ ಕಾರಣ ನಾನೇ ಸ್ವಲ್ಪ ವಿಡಿಯೋ ಎಲ್ಲ ಏನೂ ಮಾಡಿಕೊಳ್ಳಿಲ್ಲ. ಸೊ ಹಾಗಾಗಿ ಸ್ವಲ್ಪ ಒಂದು ಎರಡು ಮೂರು ದಿನ ಗ್ಯಾಪ್ ಆಯಿತು. ಸೋಮವಾರದಿಂದ ನಾನೇನು ವಿಡಿಯೋ ಮಾಡಿರಲಿಲ್ಲ. ಸೊ ಅದಾದಮೇಲೆ ನಾನು ಮತ್ತೆ ಗುರುವಾರ ವಿಡಿಯೋ ಶುರು ಮಾಡಿದ್ದೀನಿ. ಸೊ ಇವಾಗ ಬಂದು ಚಪಾತಿ ಮಾಡ್ತಾಯಿದ್ದೀನಿ ಬೆಳಗ್ಗೆ ಟಿಫನ್ನಿಗೆ. ಸೊ ಚಪಾತಿಗೆ ನಾನಿಲ್ಲಿ ಬೆಳಗ್ಗೆ ಫ್ರೆಶ್ಶಾಗಿ ಸೊಪ್ಪನ್ನು ತಂದಿದ್ದರು. ಬೆಳಗ್ಗೆ ಮಾರ್ಕೆಟ್ಗೆ ಹೋದರೆ ಫ್ರೆಶ್ಶಾಗಿ ಸೊಪ್ಪು, ತರಕಾರಿ ಎಲ್ಲದೂ ಕೂಡ ಫ್ರೆಶ್ಶಾಗಿ ಸಿಗುತ್ತೆ. ಸೊ ಹಾಗಾಗಿ ನಾವು ವೀಕ್ಲಿ ಒನ್ಸು ಇಲ್ಲ ಫಿಫ್ಟೀನ್ ಡೇಸ್ ಒನ್ಸು ಸೊಪ್ಪು ತರಕಾರಿ ಎಲ್ಲ ತಂದುಬಿಡ್ತೀವಿ. ಹಾಗಾಗಿ ಬೆಳಗ್ಗೆನೇ ತಂದಿದ್ದರು, ಫ್ರೆಶ್ಶಾಗಿತ್ತು ಮೆಂತ್ಯ ಸೊಪ್ಪು ಅಂತ ಹೇಳಿಬಿಟ್ಟು ಇವಾಗ ಅದನ್ನು ಚಪಾತಿಗೆ ಹಾಕಿ ಮಾಡೋಣ, ಹೆಲ್ದಿ ಫುಡ್ ಅಲ್ವಾ, ಸೊ ಹಾಗಾಗಿ ಮಾಡೋಣ ಅಡಿ ಅಂತ ಹೇಳಿಬಿಟ್ಟು ಇವಾಗ ಕಲಿಸ್ತಾ ಇದ್ದೀನಿ. ಸೊ ಚಪಾತಿ ಜೊತೆಗೆ ನಾನು ಬಿಟ್ರೋಟ್ ಪಲ್ಯನೂ ಮಾಡ್ತಾಯಿದ್ದೀನಿ. ಸೊ ಬೀಟ್ರೋಟು ಕೂಡ ಹೆಲ್ತಿ ಕಾನ್ಷಿಯಸ್, ಹಾಗೆ ಮೆಂತ್ಯ ಸೊಪ್ಪು ಕೂಡ ಎಲ್ಲ ನಾವು ತರಕಾರಿ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ತುಂಬಾ ಆರೋಗ್ಯಕರವಾಗಿರ್ತೀವಿ ಮತ್ತು ತುಂಬಾ ಬೆನಿಫಿಟ್ ಕೂಡ ಇರುತ್ತೆ. ಸೊ ಹಾಗಾಗಿ ಮಕ್ಕಳು ಸೊಪ್ಪು ತಿನ್ನೋಕ್ಕೆ ಸ್ವಲ್ಪ ಇರ್ಸು ಮುರ್ಸು ಮಾಡ್ತಾರೆ. ಸೊ ಈ ರೀತಿ ಏನೋ ಒಂದು ಮಾಡಿಕೊಟ್ಟಾಗ ಅವ್ರಿಗೂ ಕೂಡ ಇಷ್ಟ ಆಗತ್ತೆ. ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು. ಟೇಸ್ಟ್ ವೈಸ್ ಅಂತೂ ತುಂಬ ಚೆನ್ನಾಗಿತ್ತು. ಮೆಂತ್ಯ ಸೊಪ್ಪಿನ ಒಂದು ರುಚಿನೇ ಹಾಗೆ ಅನಿಸುತ್ತೆ. ಸೊ ಕಸೂರಿ ಮೇಥಿ ಹಾಕಿದ್ರೆ ನಮಗೆ ಪಲಾವೆಲ್ಲ ಎಷ್ಟು ಟೇಸ್ಟಿಯಾಗಿ ಬರುತ್ತಲ್ವ, ಸೊ ಹಾಗೆಯೇ ನಾವು ಹಸಿ ಸೊಪ್ಪನ್ನು ಯೂಸ್ ಮಾಡೋದ್ರಿಂದನೂ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ. ಸೊ ಇವಾಗ ನೋಡ್ತಾ ಇರ್ಬೋದು, ಇವಾಗ ಚಪಾತಿ ಹಿಟ್ಟಿನ ಹದಕ್ಕೆ ಕ್ಲೀನಾಗಿ ಕಲಸಿ ಇಟ್ಕೊಂಡಿದ್ದೀನಿ. ಸೊ ನೀವು ಬೇಕು ಅಂದರೆ ಮೆಂತ್ಯ ಸೊಪ್ಪನ್ನು ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡಿಕೊಂಡು ಹಾಕ್ಕೋಬೋದು. ಇಲ್ಲ ಹಾಗೇ ಇವಾಗ ನಾನು ಹಸಿದೇ ಹಾಕಿದ್ನಲ್ವ, ಸೊ ಹಾಗೇನೂ ಕೂಡ ಹಾಕ್ಕೋಬೋದು. ಏನು ಅದಕ್ಕೂ ಇದಕ್ಕೂ ಏನಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಅಂತ ಅನಿಸೋದಿಲ್ಲ. ಸೊ ಅದಾದಮೇಲೆ ನಾನು ಇಲ್ಲಿ ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಚ ಬೀಟ್ರೋಟ್ ಪಲ್ಯ ಮಾಡಬೇಕಿತ್ತು. ಸೊ ಬೆಳಿಗ್ಗೆ ಹುಷಾರಿಲ್ಲದೆ ಇರೋ ಕಾರಣ ಎದ್ದಿದ್ದು ಸ್ವಲ್ಪ ಲೇಟಾಗಿತ್ತು. ಯಜಮಾನ್ರು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ರು. ಬೀಟ್ರೋಟೆಲ್ಲ ಅವರೇ ತುರಿದ್ಬಿಟ್ಟು ಕೊಟ್ಟರು. ನಾನು ಅದಕ್ಕೆ ಈರುಳ್ಳಿನ ಕಟ್ ಮಾಡಿಕೊಂಡೆ. ಸೊ ಅವ್ರಿಗೆ ಈರುಳ್ಳಿ ಕಟ್ ಮಾಡೋದಂದರೆ ಸ್ವಲ್ಪ ಅಲರ್ಜಿ, ಏಕೆಂದರೆ ಕಣ್ಣು ಉರಿಯುತ್ತೆ, ಅಳು ಬರುತ್ತೆ ಅನ್ನೋದು ಅವ್ರಿಗೆ ಸ್ವಲ್ಪ ಅಲರ್ಜಿ. ಸೊ ಹಾಗಾಗಿ ಈರುಳ್ಳಿ ನಾನೇ ಕಟ್ ಮಾಡ್ತೀನಿ. ಬೀಟ್ರೋಟ್ ತುರಿದ್ಬಿಟ್ಟು ಕೊಡಿ ಅಂತ ಹೇಳಿ ಕೊಟ್ಟಿದ್ದೆ. ಸೊ ಅವರು ಕೂಡ ತುರಿದ್ಬಿಟ್ಟು ಕೊಟ್ಟರು. ಇವಾಗ ನಾನು ಒಗ್ಗರಣೆನ ಹಾಕೋತಾ ಇದ್ದೀನಿ. ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಸೊ ಎಣ್ಣೆ ಒಂದು ನಾಲ್ಕರಿಂದ ಐದು ಸ್ಪೂನು ಎಣ್ಣೆ ಮತ್ತು ಸಾಸಿವೆ ಹಾಗೆ ಕಡಲೆಬೇಳೆ, ಸೊ ಇದಿಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ನಾನು ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ಸೊ ಇದನ್ನು ಫ್ರೈ ಚ ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಅದರಲ್ಲಿರುವಂಥ ನೀರಿನ ಅಂಶ ಆಗ್ಬೋದು, ಹಸಿ ಸ್ಮೆಲ್ ಆಗ್ಬೋದು, ಎಲ್ಲದೂ ಕೂಡ ಚೆನ್ನಾಗಿ ಹೋಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಹುರ್ಕೋಬೇಕಾಗತ್ತೆ. ಆನಂತರ ಈಗ ಕಟ್ ಮಾಡಿಟ್ಟಿರುವಂಥ ಈರುಳ್ಳಿನೂ ಕೂಡ ಹಾಕ್ಕೋತಾ ಇದ್ದೀನಿ. ಸೊ ಬೀಟ್ರೋಟ್ ಬಂದು ಸ್ವಲ್ಪ ಜಾಸ್ತಿನೇ ಇತ್ತು, ಒಂದು ಕೆ ಜಿ ಮೇಲೆ ಇತ್ತಿತ್ತು. ಸೊ ಹಾಗಾಗಿ ನಮ್ಮ ಮನೇಲಿ ಬೀಟ್ರೋಟ್ ಪಲ್ಯ ತುಂಬ ಇಷ್ಟ ಆಗುತ್ತೆ. ಸೊ ಮಧ್ಯಾಹ್ನ ಊಟದ ಜೊತೆಗೂ ಸ್ವಲ್ಪ ಆಗುತ್ತೆ ಅಂತೇಳಿ ಫುಲ್ಲು ಸ್ವಲ್ಪ ಜಾಸ್ತಿನೇ ಮಾಡ್ಕೋತಾ ಇದ್ದೀನಿ. ಈಗ ಚಪಾತಿಗೂ ಕೂಡ ಆಗುತ್ತೆ, ಮಧ್ಯಾಹ್ನ ಊಟದ ಜೊತೆಗೆ ರೈಸ್ ಜೊತೆಗೆ ತಿನ್ನೋಕ್ಕೂ ಆಗುತ್ತೆ ಅಂತೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಬಂದು ಒಂದು ಅರ್ಧ ಪರ್ಸೆಂಟ್ ಬೆಂದಿರಬೇಕು. ಸೊ ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಹುರ್ಕೊಂಡು ಆನಂತರ ತುರಿದಿಟ್ಟಿರುವಂಥ ಬೀಟ್ರೋಟ್ನ ಹಾಕ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, ಆಲ್ಮೋಸ್ಟ್ ನಮಗೆ ಒಂದು ಕೆ ಜಿಯಷ್ಟು ಇತ್ತು, ದಪ್ಪ ದಪ್ಪದು ಬೀಟ್ರೋಟ್ ಇತ್ತು. ಸೊ ಅದಕ್ಕೆ ನಮ್ಮನೇಲಿ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ ಬೀಟ್ರೋಟ್ ಪಲ್ಯ, ನನ್ನ ಮಗನಿಗೆ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ. ಸೊ ಇವನ್ ನನಗೂ ಕೂಡ ತುಂಬ ಇಷ್ಟ. ಸೊ ಹಾಗಾಗಿ ನಾವು ಸ್ವಲ್ಪ ಪಲ್ಯಗಳೆಲ್ಲ ಈ ರೀತಿ ಮಾಡಿದಾಗ ಸ್ವಲ್ಪ ಜಾಸ್ತಿನೇ ಮಾಡ್ಕೋತೀವಿ. ಸೊ ಈಗ ಬೀಟ್ರೋಟೆಲ್ಲ ಹಾಕಾಯಿತು. ಸೊ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು, ಆದರೆ ಇದನ್ನೆಲ್ಲ ರೆಡಿ ಮಾಡ್ಕೊಳ್ಳೋದು ಸ್ವಲ್ಪ ಟೈಮ್ ಹಿಡಿಯುತ್ತೆ.
ಪಲ್ಯ ಮತ್ತು ಚಪಾತಿ ಎಲ್ಲ ಅಷ್ಟೇ ಬೇಗ ಲಟ್ಟಿಸ್ಕೋಬೋದು, ಮತ್ತು ಇದು ಕೂಡ ಬೇಗ ಆಗುತ್ತೆ. ಸೊ ಈಗ ಒಂದು ಪ್ಲೇಟನ್ನು ಮುಚ್ಚಿ ಇದನ್ನು ಬೇಯೋಕ್ಕೆ ಬಿಡಬೇಕು. ಸೊ ಅದು ಅದಕ್ಕೆ ಅದರಲ್ಲೇ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸೊ ಅದರಲ್ಲೇ ನೀರು ಬಿಟ್ಕೊಳ್ಳುತ್ತೆ. ಸೊ ಅಲ್ಲಿವರೆಗೂ ನಾವು ಬೇಯೋಕ್ಕೆ ಬಿಡಬೇಕು. ಒಂದು ಪ್ಲೇಟನ್ನ ಮುಚ್ಚಿ ಒಂದು ಎರಡು ನಿಮಿಷಕ್ಕೆ ಒಂದು ಸಲ, ಒಂದು ಎರಡು ಮೂರು ಸಲ ಈ ಥರ ಅದನ್ನು ಮಿಕ್ಸ್ ಮಾಡ್ಕೊಂಡು ಮಾಡಿಕೊಂಡು ಒಂದು ಎರಡೆರಡು ನಿಮಿಷ ಪ್ಲೇಟ್ನ ಮುಚ್ಚಿ ಇಡಬೇಕು. ಪ್ಲೇಟ್ ಮುಚ್ಚೋದ್ರಿಂದ ನಮಗೆ ಬೇಗ ಕುಕ್ ಆಗುತ್ತೆ, ಬೇಗ ಬೇಯುತ್ತೆ. ಸೊ ಹಾಗಾಗಿ ನಮಗೆ ಅರ್ಜೆನ್ಸಿಯಲ್ಲಿ ಬೇಕು ಅಂದರೆ ಈ ರೀತಿ ಮಾಡ್ಕೋಬೋದು. ಸೊ ಇವಾಗ ನಾನು ಒಂದು ಎರಡು ಮೂರು ಸಲ ಈ ರೀತಿ ಮಾಡಿಕೊಂಡೆ. ಸೊ ಈ ಕಡೆ ಪಲ್ಯ ಕೂಡ ಪಲ್ಯ ಕೂಡ ರೆಡಿ ಆಯಿತು. ಸೊ ನೋಡಿ, ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಬೀಟ್ರೋಟ್ ಪಲ್ಯ ರೆಡಿ ಆಗುತ್ತೆ. ಬಟ್ ನನಗೆ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಖಾಲಿಯಾಗಿಬಿಟ್ಟಿತ್ತು. ಹಾಗಾಗಿ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪೆಲ್ಲ ಏನೂ ಹಾಕ್ಕೊಳ್ಳಿಲ್ಲ. ಈಗ ಬೀಟ್ರೋಟ್ ಪಲ್ಯ ಫುಲ್ ರೆಡಿ ಆಯಿತು. ಸೊ ಇವಾಗ ಇದನ್ನು ಚಪಾತಿ ಜೊತೆ ಸರ್ವ್ ಮಾಡೋದು ಅಷ್ಟೇ. ಸೊ ಆ ಕಡೆ ಒಂದು ಕಡೆ ತವಾ ಕೂಡ ಬಿಸಿಗಿಟ್ಟಿದ್ದೀನಿ. ಸೊ ಬಿಸಿಗಿಟ್ಟು ಚಪಾತಿ ಕೂಡ ಲಟ್ಟಿಸ್ಕೊಂಡಿದ್ದೆ, ಅದನ್ನು ಕೂಡ ಬೇಗ ಬೇಗ ಫಾಸ್ಟ್ ಫಾಸ್ಟಾಗಿ ಹಾಕ್ತಾಯಿದ್ದೀನಿ. ಬೆಳಗ್ಗೆ ನನ್ನ ಮಗನಿಗೆ ಬಾಕ್ಸಿಗೆ ಮತ್ತು ತಿಂಡಿಗೆ ಮತ್ತು ಯಜಮಾನ್ರು ಬಾಕ್ಸಿಗೆ ಮತ್ತು ತಿಂಡಿಗೆ ಹಾಕಬೇಕು. ಹಾಗಾಗಿ ಸ್ವಲ್ಪ ಬೇಗ ಬೇಗನೆ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಪಾತಿ. ಸೊಪ್ಪು, ಮೆಂತ್ಯ ಸೊಪ್ಪು ಹಾಕಿರೋದ್ರಿಂದ ಟೇಸ್ಟು ಕೂಡ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ನೀವು ಒಂದು ಸಲ ಟ್ರೈ ಮಾಡ್ಕೊಳ್ಳಿ. ಸೊ ಈ ರೀತಿ ಆಯಿಲ್ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲ ರೋಟಿ ಥರ ಹಾಗೆ ಡ್ರೈ ಚಪಾತಿ ಥರ ಕೂಡ ಮಾಡ್ಕೋಬೋದು. ಡ್ರೈ ಚಪಾತಿ ಥರ ಮಾಡಿಕೊಂಡ್ರೂ ಕೂಡ ತುಂಬ ಚೆನ್ನಾಗಿರತ್ತೆ. ರುಮಾಲಿ ರೋಟಿ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಪರೋಟ ಟೇಸ್ಟ್ ಬರುತ್ತೆ. ಸೊ ಇದನ್ನು ನೀವು ಪರೋಟ ಥರನೂ ಮಾಡ್ಕೋಬೋದು. ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಹಾಕ್ಕೊಂಡು ಪರೋಟ ಕೂಡ ಮಾಡ್ಕೋಬೋದು. ಸೊ ಈಗ ಚಪಾತಿ ಎಲ್ಲ ಆಯಿತು. ಈಗ ನನ್ನ ಮಗನಿಗೆ ತಿಂಡಿ ಕೂಡ ಹಾಕ್ಕೊಡ್ತಾಯಿದ್ದೀನಿ. ಸೊ ಫಸ್ಟು ನಾನು ಏನೇ ತಿಂಡಿ ಮಾಡಿದ್ರು ಪ್ರತಿದಿನ ಬೆಳಗ್ಗೆ ಅಷ್ಟೇ ಫಸ್ಟು ನನ್ನ ಮಗ ಟೇಸ್ಟ್ ನೋಡ್ತಾನೆ, ಅವನೇ ಫಸ್ಟು ತಿಂಡಿ ತಿನ್ನೋದು, ಯಜಮಾನ್ರು ಆಮೇಲೆ ತಿಂತಾರೆ. ಸೊ ಇವಾಗ ನನ್ನ ಮಗನಿಗೆ ಸ್ಕೂಲಿಗೆ ಲೇಟ್ ಆಯಿತು ಅಂತೇಳಿ ಹಾಕ್ಕೊಡ್ತಾಯಿದ್ದೀನಿ. ಸೊ ಅದಾದಮೇಲೆ ನಾನು ಮತ್ತೆ ಯಾವುದೇ ವೀಡಿಯೋ ಮಾಡಲಿಲ್ಲ. ಮೊದಲೇ ಹೇಳಿದ್ನಲ್ವ, ಹುಷಾರಿರಲಿಲ್ಲ, ತುಂಬ ಕೆಮ್ಮಂದರೆ ಕೆಮ್ಮು. ಅದು ಒಂದು ಸಲ ಕೆಮ್ಮು ಬಂದುಬಿಟ್ರೆ ಅದು ಡ್ರೈ ಕಾಫ್ ಥರ ಆಗಿಬಿಟ್ಟಿತ್ತು. ಸೊ ಡ್ರೈ ಕಾಫ್ ಥರ ಆಗಿಬಿಟ್ಟು ಒಂದು ಸಲ ಕೆಮ್ಮು ಬಂದುಬಿಟ್ರೆ ಎಷ್ಟು ಸ ಎಷ್ಟೊತ್ತವರೆಗೂ ಕೆಮ್ತಾನೇ ಇರಬೇಕು. ಸೊ ಆ ಥರ ಆಗ್ಬಿಟ್ಟಿತ್ತು. ತುಂಬ ಸುಸ್ತಾಗ್ತಿತ್ತು. ಕೆಮ್ಮಿ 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 ಫುಲ್ಲು ಗಂಟಲೆಲ್ಲ ನೋವು ಬಂದ್ಬಿಡೋದು. ಥ್ರೋಟಿನ್ ಇನ್ಫೆಕ್ಷನ್ ಅಂದರೆ ಡಸ್ಟ್ ಅಲರ್ಜಿ ಥರ ಆಗಿತ್ತು ನನಗೆ. ಅಲ್ಲಿ ನಾನು ಜಾತ್ರೆಗೂ ಹೋಗಿದ್ವಲ್ವ, ಅಲ್ಲಿ ಸ್ವಲ್ಪ ಧೂಳೆಲ್ಲ ಜಾಸ್ತಿ. ಇವಾಗ ಏನಂದರೆ ಮಳೆ ಇಲ್ಲ, ಮಳೆ ಇಲ್ಲದೆ ಇರೋ ಕಾರಣ ಸ್ವಲ್ಪ ಧೂಳು ಜಾಸ್ತಿ ಮತ್ತು ಗಾಳಿ ಬಡ್ತನೂ ಸ್ವಲ್ಪ ಜಾಸ್ತಿ. ಸೊ ಹಾಗಾಗಿ ಡಸ್ಟ್ ಅಲರ್ಜಿ ತುಂಬ ಬೇಗ ಆಯಿತು ಅಂತಲೇ ಹೇಳ್ಬೋದು. ಸೊ ನಾವು ಮಾಸ್ಕ್ ತೊಗೊಂಡೋಗಬೇಕಿತ್ತು, ಬಟ್ ಮಾಸ್ಕು ತೊಗೊಂಡೋಗಿರಲಿಲ್ಲ. ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲ. ಸೊ ಅಲ್ಲಿ ಹೇಗಿರುತ್ತೆ ಏನು ಅಂತ ನಮ್ಗೆ ಅಷ್ಟೊಂದು ಐಡಿಯಾ ಇರಲಿಲ್ಲ. ಹಾಂ, ಸೊ ನಾವು ಒನ್ ಡೇ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾಯಿದ್ದಿದ್ದು. ಬಟ್ ಈ ಸತಿ ನಾವು ಒಂದು ಎರಡು ಮೂರು ದಿನ ಇರೋಕ್ಕೆ ಹೋಗಿದ್ದು. ನಮ್ಗೆ ಅಷ್ಟೊಂದು ಐಡಿಯಾ ಇಲ್ಲದೆ ಹೋದ್ವಿ. ಬಟ್ ಅದು ತುಂಬ ಗಾಳಿ ಬ ಗಾಳಿ ಬೀಸೋ ಟೈಮಲ್ಲಿ ತುಂಬಾ ಧೂಳು ಬರ್ತಾಯಿತ್ತು. ಹಂಗಾಗಿ ಸೊ ಅದರಿಂದ ಸ್ವಲ್ಪ ಇನ್ಫೆಕ್ಷನ್ ಆಯಿತು ಅಂತಲೇ ಹೇಳ್ಬೋದು. ಸೊ ನಾವು ಅಲ್ಲಿಂದ ಹೊರಡುವಾಗಲೇ ನನಗೆ ಶುರು ಆಯಿತು ಗಂಟಲು ಫುಲ್ಲು ಕೆರೆತ ಆಗೋದು ಮತ್ತು ನೆಗಡಿ ಆಗೋದು. ಸೊ ಇದೆಲ್ಲ ಆಯಿತು, ಅಲ್ಲಿಂದನೇ ಶುರುವಾಗಿದ್ದು. ಸುಮಾರು ನಾನು ಒಂದು ವಾರ ಫುಲ್ಲು ನಾನು ಅದನ್ನು ಸುಧಾರಿಸ್ಕೊಂಡಿದ್ದೀನಿ. ಬಟ್ ಈಗಲೂ ಕೂಡ ಸ್ವಲ್ಪ ಸ್ವಲ್ಪ ಅದು ಮಾತಾಡ್ತಾ ಮಾತಾಡ್ತಾ ಇದ್ದಂಗೆ ಅದು ಬಂದ್ಬಿಡುತ್ತೆ ಕೆಮ್ಮು. ಸೊ ಹಾಗಾಗಿ ನಾನು ಬೆಳಗ್ಗೆ ತಂದಿದ್ದರಲ್ಲಿ ಸ್ವಲ್ಪ ಚಪಾತಿಗೆ ಹಾಕ್ಬಿಟ್ಟು ಹಾಗೇ ಇಟ್ಟಿದ್ದೆ. ಸೊ ನಾನು ಕಟ್ ಕೂಡ ಬಿಡಿಸಿರಲಿಲ್ಲ, ಟೈಮ್ ಇಲ್ಲ ಅಂತ. ಆ ಮುಂದೆಗಡೆ ಏನಿತ್ತು ಸೊ ಅದರಲ್ಲಿ ಸ್ವಲ್ಪ ಎಳ್ಕೊಂಡು ನಾನು ಬಿಡಿಸ್ಕೊಂಡು ಹಾಕಿದ್ದೆ. ಸೊ ಹಾಗಾಗಿ ಇದು ಸೊಪ್ಪೆಲ್ಲ ಹಾಗೇ ಇತ್ತು. ಒಂದು ತಣ್ಣೀರು ಬಟ್ಟೆ ಹಾಕಿ ಮಾಡಿ ಅದ್ರ ಮೇಲೆ ಒತ್ತಿಸ್ಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿದೆ. ತಿಂಡಿ ಎಲ್ಲ ತಿಂದುಬಿಟ್ಟು ರೆಸ್ಟ್ ಮಾಡಿದೆ. ತಿಂಡಿ ಮತ್ತು ಔಷಧಿ ಎಲ್ಲ ಕುಡಿದ್ಬಿಟ್ಟು ಟಾನಿಕ್ ತಂದು ಕೊಟ್ಟಿದ್ದರು ನಮ್ಮ ಮನೇಲಿ, ಸಿರಪ್ ತಂದು ಕೊಟ್ಟಿದ್ದರು ಡ್ರೈ ಕಾಫಿಗೆ. ಸೊ ಅದನ್ನು ಕುಡಿದ್ಬಿಟ್ಟು ಮಲ್ಕೊಂಡೆ. ಅದಂತೂ ಸಿಕ್ಕಾಪಟ್ಟೆ ನಿದ್ದೆ ಬರುತ್ತೆ. ಸೊ ಹಂಗಾಗಿ ಚೆನ್ನಾಗಿ ರೆಸ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಇದು ಸಂಜೆ, ಮತ್ತು ಸೊಪ್ಪೆಲ್ಲ ಹಾಳಾಗುತ್ತೆ, ಮತ್ತು ಆಚೆನೇ ಇಟ್ಟರೆ ಸೊಪ್ಪೆಲ್ಲ ಹಾಳಾಗುತ್ತೆ ಅಂತೇಳ್ಬಿಟ್ಟು ಇವಾಗ ಎದ್ದು ಒಂದು ಆರು ಗಂಟೆ ಸುಮಾರಿಗೆ ಈ ರೀತಿ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬಟ್ ಈ ಸೊಪ್ಪು ಕ್ಲೀನ್ ಮಾಡುವಾಗಲೂ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಕೂಡ ಇರಲಿಲ್ಲ, ಮೂಡಿರಲಿಲ್ಲ. ಏನೋ ಒಂದು ಬೇಕಾಬಿಟ್ಟಿ ಮಾಡಬೇಕಲ್ಲ ಅನ್ನೋ ಕಾರಣಕ್ಕೆ ಮಾಡ್ತಾಯಿದ್ದಿದ್ದು. ಬಟ್ ನನಗೆ ಅಲ್ಲಿ ಹುಷಾರಿಲ್ದಿರೋ ಕಾರಣ ಆಗ್ತಾಯಿಲ್ಲ. ಬಟ್ ಅದಕ್ಕೆ ನಾನು ಅದನ್ನು ಕ್ಲೀನಾಗಿ ಸೋಸಿದೆ. ಹಾಗೆ ಕಟ್ಟನ್ನು ಏನು ಬೇರಿದೆ ಸೊ ಅದನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಹಾಗೆ ಎತ್ತಿಡ್ತಾಯಿದ್ದೀನಿ. ಸೊ ಮಾಡುವಾಗ ಸೋಸ್ಕೊಳ್ಳೋಣ ಅಂತ. ಸೊ ಅಷ್ಟು ಹುಷಾರಿಲ್ದಂಗೆ ಆಯಿತು. ಸೊ ಹಾಗಾಗಿ ಸೊಪ್ಪು ಜಾಸ್ತಿ ತಂದುಬಿಟ್ಟಿದ್ರು ನಮ್ಮ ಮನೆಯಲ್ಲಿ. ಸೊ ಹಂಗಾಗಿ ಸೊಪ್ಪುಗಳ್ದೇ ಒಂದು ಒಂದು ಮೂರು ನಾಲ್ಕು ದಿವಸ ಮಾಡಿಕೊಂಡ್ರೂ ಕೂಡ ಇನ್ನೂ ಮಿಗುತ್ತೆ. ನಮ್ಮ ಮನೇಲಿ ನಾವಿರೋದು ಇಬ್ಬರೇ ಆಗಿರೋದ್ರಿಂದ ಜಾಸ್ತಿ ಖರ್ಚಾಗಲ್ಲ. ಸೊ ಈ ರೀತಿ ಸೊಪ್ಪಿನ ಪಲ್ಯ ಈ ಥರ ಎಲ್ಲ ಏನು ಮಾಡಿದಾಗ ತಿನ್ಕೋಬೋದು. ಹಾಗಾಗಿ ಪಲ್ಯ ಅದೆಲ್ಲ ಮಾಡೋಣ ಅಂಥೇಳಿ ಎಲ್ಲದನ್ನು ಹಾಗೆ ನಾನು ಏನು ಕ್ಲೀನಾಗಿ ಅದನ್ನು ಸಪ್ರೇಟ್ ಸಪ್ರೇಟಾಗಿ ಬಿಡಿಸಿ ಇಲ್ಲ ಸೋಸ್ಬಿಟ್ಟು ಏನೂ ಮಡಗ್ತಾಯಿಲ್ಲ. ಸೊ ನೋಡ್ಬಿಟ್ಟು ನೋಡ್ಬಿಟ್ಟು ಹಾಗೆ ಇಡ್ತಾಯಿದ್ದೀನಿ. ಸೊ ಏನಂದರೆ ಆಗ್ತಾಯಿರಲಿಲ್ಲ ನನ್ನ ಕೈಲಿ, ಅದಕ್ಕೋಸ್ಕರ. ಸೊ ಅದಾದಮೇಲೆ ನಾನು ಮತ್ತೆ ವ್ಲಾಗ್ನೇನು ಶುರು ಕಂಟಿನ್ಯೂ ಮಾಡಲಿಲ್ಲ. ಇವತ್ತಿನ ವೀಡಿಯೋ ಕೂಡ ಇಷ್ಟೇ. ಸೊ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ, ಮತ್ತು ಬೆಳಗ್ಗೆ ತಿಂಡಿ ಮಾಡಿದ್ದು ಅಷ್ಟೇ. ಸೊ ಹಾಗೆ ಅಲ್ವಾ, ಹೆಣ್ಮಕ್ಳಿಗೆ ಮನೇಲಿ ಸ್ವಲ್ಪ ಹುಷಾರಿಲ್ಲ ಅಂದ್ರೂ ಯಾರಾದರೂ ಕೆಲಸ ಮಾಡಿಕೊಡೋರಿದ್ದರೆ ಏನಷ್ಟು ಒಂದು ರಿಸ್ಕ್ ಅಂತ ಅನಿಸಲ್ಲ. ಎಲ್ಲನೂ ಒಬ್ಬರೇ ಮಾಡಬೇಕು ಅಂದಾಗ ತುಂಬ ರಿಸ್ಕ್ ಅನಿಸ್ಬಿಡುತ್ತೆ, ಒಂದೊಂದು ಸಲ ತುಂಬ ಬೇಜಾರಾಗ್ಬಿಡುತ್ತೆ.
ಹಾಗಾಗಿ ಸ್ವಲ್ಪ ಹೀಗೆ ಮಾಡ್ಕೋತಾ ಇದ್ದೀನಿ. ಹಾಗೆ ತರಕಾರಿ ಕೂಡ ಎಲ್ಲ ಜೋಡಿಸ್ಕೊಂಡಿದ್ದೆ, ಅದು ಕೂಡ ವಿಡಿಯೋ ಮಾಡಿದ್ದೀನಿ, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಈ ವಿಡಿಯೋದಲ್ಲಿ ಸ್ವಲ್ಪ ಲಾಂಗ್ ಆಗುತ್ತೆ ವಿಡಿಯೋ ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನು ಕೂಡ ಶೇರ್ ಮಾಡ್ತೀನಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ನಿಮಗೆ ವಿಡಿಯೋ ನೀವು ನೋಡ್ತಾ ಇರೋರು ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನನಗೆ ಕಮೆಂಟಲ್ಲಿ ಬರೆದು ತಿಳಿಸಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ <clears throat> ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಸ್ನೇಹಿತರೆ, thank you.